ನಮಸ್ಕಾರ ಕರ್ನಾಟಕ, ನಮ್ಮ ಅಲೋಕ್ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಈಗಾಗಲೇ ನಮ್ಮ ಶೀರ್ಷಿಕೆಯನ್ನು ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಏಂತ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತ. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಕ್ಕೆ ಪ್ರೇಮಿಗಳಿಬ್ಬರು ಒಟ್ಟಿಗೆ ಹೋದರೆ ಅವರ ಪ್ರೀತಿ ದೂರ ಆಗುತ್ತೆ ಅಥವಾ ಬ್ರೇಕಪ್ ಆಗುತ್ತೆ, ಅವ್ರ ಜೊತೆ ಇರಲ್ಲ, ಅಥವಾ ದೇವರು ಏನಾದರೂ ಒಂದು ಮಾಡಿ ದೂರ ಆಗ್ತಾರೆ. ಇದೆಲ್ಲ ನಿಜಾನ? ನಿಜವಾಗ್ಲೂ ಸತ್ಯನಾ? ನಾವು ಇದರ ಕುರಿತಾಗಿ ತುಂಬಾ ಕತೆಗಳನ್ನ ಕೇಳ್ಪಟ್ಟಿದ್ದೀವಿ. ಅದರಲ್ಲಿ ಒಂದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ನಾನು ಮತ್ತೆ ಹೇಳ್ತೀನಿ. ಅಂದ್ರೆ ತಾಯಿ ಚಾಮುಂಡೇಶ್ವರಿ ಅವರು ವಿಹಾರಕ್ಕೆ ಬಂದಾಗ ಶಿವನ ಮೇಲೆ ಅವರಿಗೆ ಪ್ರೇಮವಾಗುತ್ತೆ. ನಂತರ ಅವರು ನಿರಾಕರಿಸ್ತಾರೆ. ಇದಕ್ಕಾಗಿ ತವರ ಸನ್ನಿಧಿಗೆ ಯಾರೇ ಹೋದ್ರೂ ಸಹ ಅವ್ರಿಗೆ ಪ್ರೇಮಿಗಳು ದೂರ ಆಗ್ಬೇಕು ಅಂತ ಶಾಪಗ್ರಹಿಸಿದ್ದಾರೆ ಅನ್ನುವಂಥ ಒಂದು ತುಂಬಾ ಊಹಾಪೋಹಗಳು ಅಥವಾ ಇನ್ನೂ ಒಂದೆರಡು ಮೂರು ಕತೆಗಳನ್ನ ನಾನು ತುಂಬಾನೇ ಕೇಳಿದೆ. ಅಂದ್ರೆ ಏನು, ತಾಯಿ ಚಾಮುಂಡೇಶ್ವರಿಗೆ ಈ ತರ ಹೋದ್ರೆ ಆಗಲ್ಲ ಅಥವಾ ಇಷ್ಟ ಆಗಲ್ಲ, ಮದುವೆ ಆದವರೇ ಹೋಗ್ಬೇಕು, ಈ ತರ ತುಂಬಾ ಊಹಾಪೋಹಗಳನ್ನ ನಾನು ಕೇಳಿದ್ದೀನಿ. ಇದರ ಕುರಿತಾಗಿ ನಾನು ಎಲ್ಲರಿಗೂ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಅಂತ ಬಂದಿದ್ದೀನಿ. ಪುರಾತನ ಕಥನಗಳು ನಾವು ಹುಡುಕಿದ್ರೆ ತುಂಬಾ ಸಾವಿರ ಸಿಗುತ್ತೆ. ಇವತ್ತಿಗೆ ನೀವು ನಿಂತ ಜಾಗದಲ್ಲಿರೋ ಒಂದು ಮಹಿಮೆಯನ್ನ ನೀವು ಹೋಗಿ ಹುಡುಕಿದ್ರು ಸಹ ನಿಮಗೆ ಅಲ್ಲಿ ಒಂದು ಕತೆ ಸೃಷ್ಟಿಯಾಗುತ್ತೆ. ಆದ್ರೆ ನಿಮ್ಮ ಒಂದು ವೈಯಕ್ತಿಕ ವಿಚಾರಗಳಿಗೆ ದಯಮಾಡಿ ತಾಯಿ ಚಾಮುಂಡೇಶ್ವರಿ ಅಂದಮೇಲೆ ಯಾರು ಕೂಡ ಅದನ್ನ ಹೇರ್ಬೇಡಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನಿಜವಾಗ್ಲೂ ನೀವು ಪ್ರೇಮಿಗಳಾಗಿದ್ದಾರೆ, ನಿಜವಾಗ್ಲೂ ಒಬ್ರು ಒಬ್ರ ಜೊತೆ ಜೀವನ ಮಾಡಬೇಕು ಅಂತ ನೀವೇನಾದ್ರೂ ತುಂಬಾ ಖುಷಿಯಿಂದ ಇದ್ರೆ ನಿಮ್ಗೆ ಯಾವತ್ತೂ ಯಾವ ದೇವರೇ ಆಗ್ಲಿ, ನಿಮ್ಮ ತಂದೆ ತಾಯಿನೇ ಆಗ್ಲಿ, ನಿಮ್ಮ ಬಂಧು ಮಿತ್ರರೇ ಆಗ್ಲಿ, ಯಾರೂ ಸಹ ನಿಮ್ಮನ್ನ ದೂರ ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಮಧ್ಯೆ ಪರಸ್ಪರವಾಗಿ ಒಂದು ಅರ್ಥ ಮಾಡ್ಕೊಳ್ಳುವಂತ ಗುಣ ಇರಬೇಕು. ಜಗಳವಾದ್ರೂ ಸಹಿಸ್ಕೊಂಡು ಹೋಗುವಂತಹ ಒಂದು ಸ್ಥಳ ಸಹನೆ ಇರಬೇಕು. ಯಾವುದೇ ಸಮಯ ಸಂದರ್ಭ ಬಂದಾಗ ಎಂಥದೇ ಒಂದು ಸಂದರ್ಭದಲ್ಲೂ ಒಬ್ರನ್ನೊಬ್ರು ಬಿಟ್ಕೊಡ್ಬಾರ್ದು ಅನ್ನುವಂತಹ ಒಂದು ಮನೋಭಾವನೆ ಇರಬೇಕು. ಈ ಮನೋಭಾವನೆಯನ್ನ ಕಲಿತುಕೊಳ್ಳದಂತಹ ಎಷ್ಟೋ ಜನಗಳು ಪ್ರೇಮಿಗಳು ತಾಯಿ ಚಾಮುಂಡೇಶ್ವರಿ ದರ್ಶನ ಕೊಟ್ಟೋದ್ರೆ ದೂರ ಆಗ್ತಾರೆ ಅಂತ ತುಂಬಾ ಊಹಾಪೋಹಗಳನ್ನ ಹಾಕ್ತಾರೆ. ಯಾಕೆ ಒಟ್ಟಿಗೆ ಹೋದ್ರೆ ಎಷ್ಟು ಜನ, ಎಷ್ಟು ಲಕ್ಷಾಂತರ ಜನ ಹೋಗಿ ಆ ತಾಯಿನ ಆಶೀರ್ವಾದನ ಪಡ್ಕೊಂಡು ಮದುವೆಯಾಗಿ ಇವತ್ತಿಗೂ ಅಲ್ಲಿ ಮದುವೆ ಆದ ನಂತರ ನೋಡಿ, ಮೊದಲು ಅವರು ಮನೆ ದೇವ್ರಿಗೆಲ್ಲ ಹೋಗಿ ನಂತರ ಜನಗಳು ತಾಯಿ ಚಾಮುಂಡೇಶ್ವರಿಗೆ ಹೋಗ್ತಾರೆ. ಹಂಗಂತ ಅಲ್ಲಿಗೆ ಹೋಗಿದ ತಕ್ಷಣ ಅವರು ದೂರ ಆಗೋಗ್ತಾರ? ಪ್ರೇಮಿಗಳಾಗಿದ್ರು ಅಥವಾ ಮದುವೆ ಆಗಿದ್ರು ಅನ್ನೋದಕ್ಕೆ ಯಾವುದು ಕೂಡ, ಮದುವೆ ಆಗುವುದಕ್ಕೆ ಒಂದು ಮಾಂಗಲ್ಯ ಸೂತ್ರವಷ್ಟೇ ಇರುತ್ತೆ ವಿನಃ ನಿಜವಾದ ಪ್ರೇಮಿಗಳು ಯಾವಾಗಲೂ ತಮ್ಮ ಬಂಧನವನ್ನ ಯಾವಾಗಲೂ ಮಾಡ್ಕೊಂಡಿರ್ತಾರೆ. ಈ ತರ ಒಂದು ಅವರವರ ವಿವೇಚನೆಗೆ ತಕ್ಕಂತೆ ಕುಣಿದು ಅವರು ದೂರ ಆಗೋದಕ್ಕೆ ಅಥವಾ ಅವರ ಜಗಳ ಅಥವಾ ಅವರ ವೈಯಕ್ತಿಕ ಕಾರಣದಿಂದ ದೂರವಾಗುವುದಕ್ಕೆ ತಾಯಿ ಚಾಮುಂಡೇಶ್ವರಿಯ ಮೇಲೆ ಹೇರುವುದು ಎಷ್ಟು ಮಟ್ಟಿಗೆ ಸರಿ? ನೀವೇ ಹೇಳಿ. ಪುರಾತನ ಕಥೆಗಳು ಸಾವಿರ ಇರ್ಬೋದು, ಹಂಗಂತಹ ಆತರ ಹೇಳಿದ ತಕ್ಷಣನೇ ಹೋಗಿದ ತಕ್ಷಣನೇ ಎಲ್ಲರೂ ದೂರ ಆಗೋಗ್ತಾರೆ. ನಾನೇ ಹೇಳ್ತೀನಿ, ಹೋಗಿ ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಪಡೆದು ಜೀವನ ಪೂರ್ತಿ ನಾವಿಬ್ಬರು ಜೊತೆಯಾಗಿ ಇರೋ ತರಹ ಆಶೀರ್ವಾದ ಮಾಡಮ್ಮ ತಾಯಿ ಅಂತ ಕೇಳ್ಕೊಂಡ್ರೆ ಆ ತಾಯಿ ನಿಮ್ಮನ್ನ ಅರಸ್ತಾಳೆ ಮತ್ತೆ ಆಶೀರ್ವಾದಿಸ್ತಾಳೆ. ಅಮ್ಮ ಯಾವತ್ತೂ ಮಕ್ಕಳು ದೂರ ಆಗ್ಲಿ ಅಂತ ಬಯಸಲ್ಲ ವೀಕ್ಷಕರೇ. ಅದೇ ತರಹನೇ ತಾಯಿ ಚಾಮುಂಡೇಶ್ವರಿ ಯಾವತ್ತೂ ಇಬ್ರು ದೂರ, ನಾವು ದೇವರ ಹತ್ರ ಹೋಗೋದು ಎಂತಕ್ಕೆ? ನಮ್ಮ ಬಂಧನವನ್ನ ಗಟ್ಟಿಯಾಗಿರಿಸಿ ಅಂತ ಕೇಳೋದಕ್ಕೆ. ಆದ್ರೆ ಆ ಬಂಧನವನ್ನ ಆ ತಾಯಿ ಮುರಿಯುವಷ್ಟು ಕಟಕ ಮನ್ಸಾಗ್ತಾಳ? ಇದನ್ನ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ, ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತು ಯಾರು ಈ ರೀತಿಯಾಗಿ ನಾವು ಪ್ರೇಮಿಗಳಾಗಿ ಹೋಗ್ಬಿಟ್ರೆ ದೂರ ಆಗ್ಬಿಡ್ತೀವಿ ಅಂತ ಭಯದಲ್ಲಿ ತಾಯಿ ದರ್ಶನಕ್ಕೆ ಹೋಗಿರಲ್ವೋ, ದಯಮಾಡಿ ಅವ್ರಿಗೆ ಇದನ್ನ ಶೇರ್ ಮಾಡಿ. ಯಾಕಂದ್ರೆ ಅಮ್ಮ ಮಕ್ಕಳ ಮೇಲೆ ಯಾವತ್ತೂ ಈ ತರ ಕೋಪವನ್ನ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.